ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಅಕ್ಟೋಬರ್ ಹದಿನೇಳು ಅಂದರೆ ನಿನ್ನೆ ನಾನು Hassanamba devi ದರ್ಶನ ಮಾಡೋಕ್ಕೆ Hassan ಕ್ಕೆ ಹೋಗಿದ್ದೆ. ಟ್ರೈನಲ್ಲಿ ಹೋಗಿ ಬಂದೆ. ಮುನ್ನೂರು ರೂಪಾಯಿ ಟಿಕೆಟ್ ತೊಗೊಂಡು ಸುಮಾರು ಎಂಟು ಅವರ್ ದರ್ಶನಕ್ಕಾಗಿ ಕಾದು ಅಮ್ಮನ ದರ್ಶನವನ್ನು ಮಾಡಿಕೊಂಡು, ಆನಂತರ ಅಮ್ಮ ದೇವಸ್ಥಾನದ ಪ್ರಸಾದವನ್ನು ಸ್ವೀಕರಿಸಿ ಅಲ್ಲೇ ಇರ್ತಕ್ಕಂಥ Hassan ನಗರದ ದೀಪಾಲಂಕಾರವನ್ನು ನೋಡಿಕೊಂಡು ಮತ್ತೆ ಟ್ರೈನಲ್ಲಿ ವಾಪಸ್ ಬಂದೆ. ಅಂದರೆ ತುಂಬ ಲೇಟ್ ಆಯಿತು ಅಂತ ಅನ್ನಿಸ್ತಿತ್ತು. ಯಾಕಂದರೆ ಮುನ್ನೂರು ರೂಪಾಯಿ ಟಿಕೆಟ್ಗೆ ಎಂಟು ಅವರ್ ದರ್ಶನ ಆಗಿದೆ, ಒಂದು ಸಾವಿರ ರೂಪಾಯಿ ಟಿಕೆಟ್ಗೆ ನಾಲ್ಕು ಅವರ್ ದರ್ಶನ, ಇನ್ನು ಧರ್ಮ ದರ್ಶನದವರಿಗೆ ಹತ್ತರಿಂದ ಹನ್ನೆರಡು ಅವರ್ ಆಗಿದೆ ಅಂತಲೂ ಕೂಡ ಹೇಳ್ತಿದ್ರು. ನಿನ್ನೆ ವಿಪರೀತ ಜನ ಕೂಡ ಬಂದಿದ್ದರು. ನನಗೆ ಖುಷಿಯಾಗಿದ್ದು ಏನಂದರೆ, Hassanamba ದೇವಿಯನ್ನು ನಾನು ಯಾವತ್ತೂ ನೋಡಿರಲಿಲ್ಲ, ಇದೇ ಮೊದಲ ಬಾರಿಗೆ. ಅದು ಕೂಡ ನಾನು ಒಬ್ಬನೇ ಕೂಡ ಹೋಗಿದ್ದೆ. Hassanamba ದೇವಿಯ ದರ್ಶನವನ್ನು ಮಾಡೋದೇ ಒಂದು ಮಹಾಪುಣ್ಯ ಅಂತಲೇ ಹೇಳ್ಬೋದು. ಯಾಕಂದರೆ ವರ್ಷಕ್ಕೆ ಕೇವಲ ಹನ್ನೆರಡು ದಿವಸಗಳ ಮಾತ್ರ ದರ್ಶನ ನೀಡುವ ತಾಯಿ ಅಂದರೆ ಅದು ನಮ್ಮ Hassanamba ತಾಯಿ. ಅಂದರೆ Hassanamba ತಾಯಿ ಅಂದರೆ Saptha matrukeyaru ಲ್ಲಿ ಏಳು ಜನರಲ್ಲಿ ಮೂರು ಜನ ಈ ದೇವಸ್ಥಾನದ ಗರ್ಭಗುಡಿಯಲ್ಲಿ ನೆಲೆಸಿದ್ದಾರೆ, Maaheswari, Koumari, Vaishanvi. ಹಾಗಾಗಿ ಈ ಮೂವರನ್ನು ಒಂದೇ ಸ್ಥಳದಲ್ಲಿ ನೋಡುವಂಥದ್ದು ತುಂಬ ಪುಣ್ಯ ಅಂತಲೇ ಹೇಳ್ಬೋದು. ಮತ್ತು Hassan ಜಿಲ್ಲಾಡಳಿತ ಮತ್ತು ಜನರನ್ನು ಸಂಭಾಳಿಸೋದು ಬಹಳ ಹರಸಾಹಸ ಪಡ್ತು ಅಂತಲೇ ಹೇಳ್ಬೋದು. ಮುನ್ನೂರು ರೂಪಾಯಿ ಟಿಕೆಟ್ಗೆ ಏಳು ಕಿಲೋಮೀಟ್ರ್ ನಡ್ಕೊಂಡ್ಬಂದೆ ಫ್ರೆಂಡ್ಸ್ ನಾನು. ಹಾಗಾಗಿ ಕಷ್ಟಪಟ್ಟರೂ ಕೂಡ ದೇವರ ಆಶೀರ್ವಾದ, ಒಂದು ದೇವರ ಕೃಪೆ ಇತ್ತು ಅಂತ ಕಾಣಿಸುತ್ತೆ. ಲೇಟ್ ಆದರೂ ದೇವರ ದರ್ಶನವನ್ನು ಕಣ್ತುಂಬಿಕೊಂಡು ದೇವರ ಪ್ರಸಾದವನ್ನು ತಿಂದು ನನಗೆ ಖುಷಿಯಾಯಿತು. ದೇವರನ್ನು ನೋಡಿದರೆ ಖುಷಿ ಅಂತ ಹೇಳ್ಬೋದು. ಕಷ್ಟಪಟ್ಟು ಹೋದಾಗ ಸಿಗುವಂಥ ದೇವರನ್ನು ನೋಡುವಂಥ ಒಂದು ಖುಷಿ ಇನ್ಯಾವುದೂ ಇಲ್ಲ. ಹಾಗಾಗಿ ಆ Hassanamba ತಾಯಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ, ಎಲ್ಲರಿಗೂ ದರ್ಶನವನ್ನು ನೀಡಲಿ ಅಂತ ನಾನು ಕೇಳ್ಕೊತೀನಿ. ಎಲ್ಲರ ಆಸೆಗಳನ್ನು ಈಡೇರಿಸಲಿ ಅಂತ, ಒಳ್ಳೆಯ ಆರೋಗ್ಯ ನೆಮ್ಮದಿ ಎಲ್ಲರಿಗೂ ಕೊಡಲಿ ಅಂತ ನಾನು Hassanamba Hassanamba ತಾಯಿಯನ್ನು ಕೇಳ್ಕೊತೀನಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.